ಫ್ರೆಂಡ್ಸ್, ಬಹಳಷ್ಟು ವಿಭಿನ್ನ ಟ್ವಿಸ್ಟ್ ಗಳು ಕೂಡ ಬಂದಿದೆ, ಅಬ್ಸರ್ವ್ ಮಾಡಿರ್ಬೋದು. ಯಾಕೆ ಅಂದ್ರೆ ಇದೀಗ ಚಾರು ಮತ್ತೆ ರಾಮಾಚಾರಿನ ಕಾಪಾಡಕ್ಕೆ ಬಂದಿರುವುದು ಬೇರೆ ಯಾರು ಅಲ್ಲ ಕೇಕೆ. ಆದ್ರೆ ಚಾರುಗೆ ಗೊತ್ತೇ ಇರೋದಿಲ್ಲ ಅದ್ಯಾರ್ ಪುಣ್ಯಾತ್ಮ ಬಂದು ನಮ್ಮನ್ನ ಕಾಪಾಡೋದು. ನಿಜಕ್ಕೂ ಕೂಡ ನಮ್ಗೆ ನನಗೆ ಯಾವಾಗ್ಲಾದ್ರೂ ಅವರು ಸಿಕ್ಕಿದ್ರೆ ನಿಜಕ್ಕೂ ಧನ್ಯವಾದ ತಿಳಿಸ್ತೀನಿ. ಕರೆಕ್ಟ್ ಟೈಮ್ಗೆ ಬಂದು ಕಾಪಾಡಿದ್ರು ಪಾಪ, ಅವ್ರು ಯಾರು ಅಂತ ಕೂಡ ಗೊತ್ತಿಲ್ಲ, ಅವರ ಮುಖ ಕೂಡ ನೋಡಕ್ಕಾಗ್ಲಿಲ್ಲ. ಆದ್ರೂ ಕೂಡ ನನಗೆ ಒಂದು ಒಳ್ಳೆ ರೀತಿಯಲ್ಲಿ ಅವರ ಮೇಲೆ ಅಭಿಪ್ರಾಯ ಇದೆ ಅಂತ ಹಾಗೆ ಒಂದು ಆಂಬುಲೆನ್ಸ್ ಅನ್ನ ಓಡಿಸ್ಕೊಂಡು ಹೋಗ್ಬಿಡ್ತಾಳೆ. ನಂತರದಲ್ಲಿ ಕೇಕೆ ಗೊತ್ತಾಗುತ್ತೆ, ಹಾಗಾದ್ರೆ ಇಷ್ಟು ದಿವಸಗಳ ಕಾಲ ಸಪೋರ್ಟ್ ಮಾಡ್ತಾ ಇದ್ದಿದ್ದು ರಾಮಾಚಾರಿಗೆ ಅತ್ತಿಗೆನೇನ, ಅತ್ತಿಗೆಗೆ ನನ್ನ ಬಗ್ಗೆ ಎಲ್ಲ ಸತ್ಯವೂ ಕೂಡ ಗೊತ್ತಿದ್ರು ನನ್ನನ್ನ ಮಾತ್ರ ಸಿಕ್ಕಿ ಹಾಕ್ಸಿಲ್ಲ, ವಿಷಯವನ್ನ ತಿಳಿಸಿಲ್ಲ, ನನ್ನ ಮೇಲೆ ಒಳ್ಳೆ ಅಭಿಪ್ರಾಯ ಇದೆ ಅತ್ತಿಗೆಗೆ, ಸೊ ಹಾಗೆ ಹೇಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಕೇಕೆ ಕೂಡ ಅಂದ್ಕೋತಾ ಇದ್ದಾನೆ. ಆದ್ರೆ ಅದು ಕೇಕೆನೆ ಬಂದಿರೋದು, ಸಹಾಯ ಮಾಡಿರೋದು ಅಂತ ಪಾಪ ಚಾರುಗೆ ಗೊತ್ತೇ ಇಲ್ಲ. ಇನ್ನ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಎಲ್ಲವೂ ವಿಚಾರ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಸ್ವಲ್ಪ ದಿವಸಗಳು ಆಗ್ಲೇಬೇಕು. ಒಟ್ಟಿನಲ್ಲಿ ಈಗ ಗೊತ್ತಾಗಿದೆ ಕೇಕೆಗೆ ಆ ಚಾರು ಅತ್ತಿಗೆ ಒಳ್ಳೆಯವರು, ಆ ಅತ್ತಿಗೆನೆ ಈಗ ಪಾಪ ಅಣ್ಣನ ಉಳಿಸಿಗೋ ಉಳ್ಸಕ್ಕೋಸ್ಕರ ತುಂಬಾನೇ ಶ್ರಮಿಸುತ್ತಿದ್ದಾರೆ ಹಾಗೆ ಹೀಗೆ ಅಂತ ಅವರು ಕೂಡ ಈಗ ಕೇಕೆ ಕೂಡ ಸಪೋರ್ಟ್ ಮಾಡಕ್ಕೆ ಮುಂದಾಗಿದ್ದಾನೆ. ಕೇಕೆ ಕಂಪ್ಲೀಟ್ ಆಗಿ ಬದಲಾಗಿದ್ದಾನೆ, ಒಳ್ಳೆಯವನಾಗಿದ್ದಾರೆ. ಆದ್ರೆ ಒಂದು ವಿಚಾರ ಇನ್ನ ಚಾರುಗೆ ಗೊತ್ತಿಲ್ಲ, ಚಾರುಗೆ ಇನ್ನ ಯಾವುದೇ ರೀತಿಯ ಸತ್ಯ ಗೊತ್ತಿಲ್ಲ. ಏನು ಅಂದ್ರೆ ಅಂದ್ರೆ ಕೇಕೆ ಬದಲಾಗಿರೋದು, ಕೇಕೆ ಒಳ್ಳೆಯವನಾಗಿರೋದು, ಕೇಕೆ ಕೆಟ್ಟವನು ಅಂತಾನೆ ಈಗಲೂ ಕೂಡ ಅಂದ್ಕೊಂಡಿದ್ದಾಳೆ ಚಾರು. ಅದು ಬಂದು ಕೇಕೆನೆ ಕಾಪಾಡಿರೋದು ಅಂತ ಇನ್ನ ಕೂಡ ಕರೆಕ್ಟ್ ಆಗಿ ಮಾಹಿತಿ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಹೆಲ್ಮೆಟ್ ಹಾಕೊಂಡು ಫೈಟ್ ಮಾಡ್ತಾನಲ್ಲ. ಈ ಕಡೆ ಮಾನ್ಯತೆ ಆಗಿರ್ಬೋದು, ಎಲ್ಲರೂ ಕೂಡ ಟೆನ್ಷನ್ ಅಲ್ಲಿ ಇದ್ದಾರೆ. ನಂತರ ರೌಡಿಗಳು ಕೂಡ ಕಾಲ್ ಮಾಡಿ ಯಾವನ ಬಂದು ಸರಿಯಾಗಿ ನಮಗೆ ಒಡೆದೋಗ್ಬಿಟ್ಟ, ಯಾರೋ ಬಚಾವ್ ಮಾಡಿದ ಹಾಗೆ ಹೇಗೆ ಅಂತ ಹೇಳಿದಾಗ ಮಾನ್ಯತೆಗೆ ಇನ್ನಷ್ಟು ಶಾಕ್ ಆಗುತ್ತೆ, ಯಾರೋ ಒಂದು ದೊಡ್ಡ ಟೀಮೇ ಇದೆ ರಾಮಾಚಾರಿನ ಕಾಪಾಡೋಕ್ ಹಾಗೆ ಹೇಗೆ ಅಂತ. ಒಟ್ಟಿನಲ್ಲಿ ಈಗ ಪವಾಡದ ರೀತಿ ಚಾರು ಮತ್ತೆ ರಾಮಾಚಾರಿ ಇಬ್ರು ಕೂಡ ಬಚಾವಾಗಿದ್ದಾರೆ, ಕಾಪಾಡಿದ್ದಾನೆ ಕೇಕೆ. ಅಂದ್ರೆ ಒಂದು ವಿಚಾರ ಚಾರುಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಆಂಬುಲೆನ್ಸ್ ಮೂಲಕ ಕರ್ಕೊಂಡೋಗಿ ಆಶ್ರಮಕ್ಕೆ ತಲುಪಿಸುವಲ್ಲಿ ಯಶಸ್ವಿ ಆಗ್ತಾ ಇದ್ದಾಳೆ ಚಾರು. ನಿಮ್ಗೂ ಕೂಡ ಒಂದು ಇಷ್ಟವಾಗ್ತಿದ್ಯಾ? ನೀವು ಕೂಡ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ, ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.